ಉಮೇಶ್ ಸರ್, ನಮಗೆ ತುಂಬ ಅಂತ ಹೇಳಿದ್ರೆ ಆ ತಾಯಿ ಸಂಕಟ ನೋಡಿದಾಗ ನಾವು ಕೇಳಿದ್ದೀವಿ, ಏನೋ ಅವನು ರೌಡಿ ಇದ್ದ, ಇವನು ರೌಡಿ ಇದ್ದ, ಈ ರೌಡಿ ಅವನನ್ನು ಸಾಯಿಸೋದಂತೆ, ಅವನ ಕಡೆಯವ್ರು ಇವ್ರನ್ನ ಸಾಯಿಸೋದ್ರಂತೆ. ನಿಮಗೇನು ಹೊಸ್ತಲ್ಲ ಸರ್, ಬೆಂಗಳೂರಿನ ಅನೇಕ ಬರ್ಬರ ಕೊಲೆಗಳು ನೀವು ಕೂಡ ಕಂಡಿರ್ತೀರಿ. ಆದರೆ ಈ ಮರ್ಡರ್ ಅಂತ ಬಂದಾಗ ಯಾಕೋ ಅತಿರೇಕ ಆಗಿ ಹೋಯ್ತೇನೋ ಅಂತ ಒಂದೊಂದು ಸಣ್ಣ ಫೀಲ್ ಸರ್. ಇದ್ರೆ ಅತಿರೇಕದ ಕಥೆ ಏನೋ ಇದು ಅಂತೇಳಿ.
ಅದೇ ಈ ನೋಡಿ, ಇಂಥ ಪ್ರಕರಣಗಳಲ್ಲಿ ಮರ್ಡರ್ ಯಾರು ಮಾಡಿದ್ರು, ಯಾರಿಗೆ ಮಾಡಿದರು, ಯಾತಕ್ಕೋಸ್ಕರ ಮಾಡಿದ್ರು ಅನ್ನೋದು ಭಾಳ ಪ್ರಮುಖವಾದಂಥ ಅಂಶಗಳಾಗ್ತದೆ. ಮರ್ಡರ್ಗಳಾಗ್ತಾ ಇರ್ತವೆ, ಅದನ್ನು ತಡೀಕೂ ಆಗೋದಿಲ್ಲ, ಅದನ್ನು ಅದನ್ನ ಪತ್ತೆ ಮಾಡದೆ ಬಿಡೋಕ್ಕೂ ಆಗೋದಿಲ್ಲ. ಅದು ಸಮಾಜದ ಜೊತೆ ಸಿಸ್ಟಮ್ ಇರೋದ್ರಿಂದ ಅದು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಅದಕ್ಕೇನು ಯಾವುದೇ ಥರವಾದಂಥ ಹಿಂಜರಿಕೆನೂ ಇಲ್ಲ, ಮತ್ತು ಅದರಿಂದ ಯಾವುದೇ ಥರವಾದಂಥ ವಾಪಸ್ ಬರುವಂಥದ್ದು ಇಲ್ಲ. ಆದರೆ ಯಾರಿಂದ ಯಾರಿಗೆ ಯಾರಿಗೋಸ್ಕರ ಮರ್ಡರ್ಗಳಾಗ್ತವೆ ಅಂತ ಅನ್ನುವಂಥದ್ದು, ಯಾವ ಕಡೆ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನುವಂಥದ್ದು ಸೊಸೈಟಿನ ಬಿಂಬಿಸ್ತದೆ.
ಓಕೆ.
ಯಾವಾಗ ಯಾವ ಮರ್ಡರ್ಗಳು ಯಾವ ಥರ ಆಗ್ತಾ ಇದ್ದಾವೆ ಅನ್ನುವಂಥದ್ದು ಬಿಂಬಿಸಿದಾಗ ಏನಾಗ್ತದೆ, ಸೊಸೈಟಿ ಯಾವ ಕಡೆಗೆ ಹೋಗ್ತಾ ಇದೆ, ಸಮಾಜ ಯಾವ ಕಡೆಗೆ ತಿರುಗ್ತಾ ಇದೆ ಅನ್ನುವಂಥದ್ದು ನಾವು ಈಗ ಈಗಿನ ಪ್ರಸಕ್ತ ವಿದ್ಯಮಾನದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು. ಅಂದರೆ ಈ ಥರದ ಪ್ರಕರಣಗಳು ಅಂತ ಅಂದರೆ ಯಾವುದು ಈಗ ಸೋಷಿಯಲ್ ಮೀಡಿಯಾ ಅಂತ ಅನ್ನುವಂಥದ್ದು ನಾನು ನಾನೇನು ತಿಳ್ಕೊಂಡಿದ್ದೀನಿ ಅಂದರೆ ಅದೊಂಥರ ಗಂಗೆ, ಅಶರೀರ ಗಂಗೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಗಂಗೆ ಒಳಗಡೆಗೆ ನಮಗೆ ನಾವು ಭಾಳ ಪವಿತ್ರ ಶ್ರೇಷ್ಠ ಅದು. ನಾನು ಹೋಗ್ತೀನಿ, ಪೂಜೆ ಮಾಡ್ತೀನಿ, ಹೆಣ ತೇಲ್ತಾ ಇರ್ತವೆ, ಏನೋ ಮಾಡ್ತೀನಿ. ಅಕಸ್ಮಾತ್ ಅದು ನೋಡಿ ನೀನು ಕುಡಿತೀನಿ ಅಂದರೆ ಕುಡಿಯಪ್ಪ ಅಷ್ಟೇ. ನೀನು ಪೂಜೆ ಮಾಡಿಕೊಂಡು ನಾನು ರಕ್ಷಣೆ ಮಾಡು, ನೀನು ದೇವತೆ ಅಂತ ವಾಪಸ್ ಬಂದ್ಬಿಡೋದು ಒಂದು ಲೆಕ್ಕಾಚಾರ, ಮುಳುಗಿ ಎದ್ದೇಳೋದು ಒಂದು ಲೆಕ್ಕಾಚಾರ.
ಮುಳುಗೋದು ಒಂದು ಲೆಕ್ಕಾಚಾರ,
ಇಲ್ಲ ನಾನು ಫುಲ್ಲು ಒಂದು ಬಾಟ್ಲಿ ತೊಗೊಂಡು ಅಲ್ಲೇ ಕುಡಿತೀನಿ ಅಂತಂದರೆ ನೀನು ಕುಡಿಯಪ್ಪ ಅಂತ ಅಷ್ಟೇ, ಅದು ನಿನಗೆ ಬಿಟ್ಟದಂಥದ್ದು ಅಂತ ಅಷ್ಟೇ. ಸೋಷಿಯಲ್ ಮೀಡಿಯಾನೂ ಹಾಗೇನೆ, ನೀನು ಎಷ್ಟು ಯೂಸ್ ಮಾಡ್ತೀಯ, ಎಷ್ಟು ಮಟ್ಟಕ್ಕೆ ಬಳಸ್ಕೊಳ್ತೀಯ, ನೀನು ಏನನ್ನ ಅದರಿಂದ ಮಾಡಿಕೊಂಡು ಪಡ್ಕೊಳ್ತೀಯ, ನೀನು ಎಷ್ಟು ಮೇಲ್ ಯಾಕೆ ಅದರಿಂದ ನೀನು ಜೀವನವನ್ನು ಕಟ್ಕೋಬೋದು ಅನ್ನುವಂಥದ್ದು ಎಲ್ಲ ಅದರೊಳಗಡೆ ಇರ್ತಕ್ಕಂಥದ್ದು. ಒಂಥರ ಆ ಥರ ಒಂದು ಇರುವಂಥದ್ದು. ಅದನ್ನು ಹೇಗೆಲ್ಲ ಜೀವನದಲ್ಲಿ ಮನುಷ್ಯರುಗಳು ಬಳಸ್ಕೊಳ್ತಾ ಇದ್ದಾರೆ, ಒಂದಲ್ಲ ಒಂದು ಕಾರಣಕ್ಕೆ, ಒಂದಲ್ಲ ಒಂದು ಖುಷಿಗೆ, ಒಂದಲ್ಲ ಒಂದು ಆತ್ಮ ಇದಕ್ಕೆ ಬಳಸ್ಕೋತಾ ಇದ್ದಾರೆ. ಅಂತಂದ್ರೆ ಹಲವಾರು ಜನ ಬರ್ತಾರೆ, ಇದರಲ್ಲಿ ಇಡೀ ಪ್ರಪಂಚದ ಜನ ಅದರೊಳಗಡೆ ಇರ್ತಾರೆ, ಅವ್ರ ಮನಸ್ಸುಗಳೆಲ್ಲ ಅದರೊಳಗಡೆ ತೊಡ್ಕೊಂಡಿರ್ತವೆ.
ಓಕೆ.
ಅದರಿಂದ ಎಲ್ಲೋ ಮೂಲೆಯಲ್ಲಿ ಯಾರೋ ಕೂತ್ಕೊಂಡು ಏನೋ ಮಾಡ್ದ, ಏನೋ ಅಂದ, ಏನೋ ಒಂದು ಕಾಮೆಂಟ್ ಆಗ್ತಾ ಅನ್ನುವಂಥದ್ದಕ್ಕೆ ತಲೆ ಕೆಡಿಸ್ಕೊಂಡು ಏನಾದ್ರೂ ಆ ಥರ ಏನಾರು ಆದಾಗ ರಿಯಾಕ್ಟ್ ಮಾಡೋಕ್ಕೆ ಹೋದಾಗ ನಾ ಅದಕ್ಕಿಂತ ಕಳಪೆ ಮನಸ್ಸು, ಅದಕ್ಕಿಂತ ಕನಿಷ್ಠ ದರ್ಜೆ ಇಲ್ಲ ಅಂದರೆ ನಾವು ಬಂದ್ಬಿಡು, ಸೆಟ್ ಬ್ಯಾಕ್ ಆಗ್ಬಿಡ್ಬೇಕು, ಬೇಡಪ್ಪ ಇದು ನಮ್ಗೆ ಏನ್ಬಿಟ್ಟು ಅಂತ.
ರಿಯಾಕ್ಟ್ ಮಾಡೋಕ್ಕೆ ಹೋದರೆ ರಿಯಾಕ್ಟ್ ಮಾಡೋಕ್ಕೆ ಹೋದ್ರೆ
ಇದ್ರ ಸವಾಸ ಯಾಕೆ ನಮ್ಮ ಸೋಷಿಯಲ್ ಮೀಡಿಯಾದ್ದು?
ಕರೆಕ್ಟ್. ಹ್ಞೂ
ಹಿಂಗೆ ಸುಮ್ಮನೆ ಏನಾರು ಆದ್ರೆ ಸಾಕು ಬೈತಾರೆ, ಕೆಟ್ಟದಾಗೆಲ್ಲ ಬರೀತಾರೆ ಅಂದಾಗ ವಾಪಸ್ ಬಂದ್ಬಿಡ್ಬೇಕು ನಾವು. ಅದ್ರ ಒಳಗಡೆ ಹೋದಾದ್ಮೇಲೆ ಇದನ್ನೆಲ್ಲ ನೋಡ್ಕೊಂಡು ಇರ್ಬೇಕು ನೀನು, ಈ ಜಗತ್ತೇ ಹಿಂಗೆ ಏನ್ಬಿಟ್ಟು ಅಂತ
ಹ್ಞೂ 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 ನೀನು ಅದನ್ನು ಎಂಜಾಯ್ ಮಾಡ್ತೀಯ ಅಂದರೆ ಸುಮ್ಮನಿರ್ಬೇಕಲ್ಲಿ.
ಸುಮ್ಮನೆ ಇರ್ಬೇಕು. ನೀನು ನೋಡ್ತಾನೆ ಇರು, ನಿನ್ಗೆ ಏನು ನಿನ್ನ ಬಗ್ಗೆ ಏನು ನೀನು ಇಲ್ಲ, ನೀನು ಏನು ರಿಯಾಕ್ಟ್ ಮಾಡ್ತೀಯ ಅದಕ್ಕೆ ರಿಯಾಕ್ಟ್ ಮಾಡೇ ಮಾಡ್ತಾರೆ.
ರಿಯಾಕ್ಟ್ ಮಾಡ್ತೀನಿ ಅಂದರೆ ನೀನು ಆಗಲ್ಲ ಅದು. ಕರೆಕ್ಟ್.
ನಿನಗೂ ಯಾರು ಅಂತಲೂ ಗೊತ್ತಿರೋದಿಲ್ಲ ಅವ್ರಿಗೆ, ನೀನು ಪರಿಚಯ ಇರಲ್ಲ. ಆ ಕಾರಣಕ್ಕೆ ಇದೊಂಥರ ದೊಡ್ಡ ನಕ್ಷತ್ರ ವ್ಯೂಹ ಇದು.
ಹ್ಞೂ
ಆ ಕಾರಣಕ್ಕೆ ನಾನು ಇದೇ ನಕ್ಷತ್ರಕ್ಕೆ ಮುಟ್ತೀನಿ, ಅದು ಆಗದ ಕೆಲಸ.
ಓಕೆ.
ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾತ್ರ ಬಳಸ್ಕೊಂತ ನಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು. ಅಂಥದ್ದನ್ನ ಬಳಸ್ಕೊಂಡೋದಾಗ ಇಂಥದ್ದೆಲ್ಲ ನೋಡ್ತಾ ಇರುವಂಥ ಸಮಯದಲ್ಲಿ ಒಂದು ಸಣ್ಣ ರಿಯಾಕ್ಷನ್ಗೆ, ಒಂದು ಯಾವುದೋ ಯಾರೋ ಹೇಳಿದ್ರು ಏನೋ ಮಾತಾಡಿದ್ರು ಅಂತ ಅನ್ನುವಂಥ ರಿಯಾಕ್ಷನ್ಗೆ ಯಾರೋ ಒಬ್ಬನ ಒಂದು ಷಡ್ಯಂತ್ರ ರೂಪಿಸಿ ಇಂಥ ಒಂದು ಡಿಜಿಟಲ್ ಸೈನ್ಸ್ ನಾವೆಲ್ಲ ಮುಂದುವರೆದಿದ್ವಂಥ ಕಾಲದೊಳಗಡೆ ಅವನನ್ನು ಯಾರೋ ಮುಖಾಂತರ ಕರೆಸ್ಕೊಂಡು ಅವನಿಗೆ ಹೆದರಿಕೆ ಆಗ್ತಾರೋ ಬೆದರಿಕೆ ಆಗ್ತಾರೋ, ಅಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬರ್ತಾರೋ, ಮತ್ತೆ ಹಿಂಗೆ ಮಾಡಬೇಡ ನೀನು, ನಿಂಗೆ ಐತೆ ಮುಂದೆ ಏನಾರು ಇನ್ನೊಂದ್ಸರಿ ಮಾಡಿದ್ರಿ ಅಂತ ಬಿಟ್ಟು ಕಳಿಸ್ತಾರೋ, ಇಲ್ಲ ಯಾವ ಹೊಡೆಯುವಂಥ ಹತಾಚುರ್ಯದಲ್ಲಿ ಅವನು ಹೊಡೆದು ಹೊಡಬಾರ ಜಾಗದಲ್ಲಿ ಹೊಡೆದು ಸತ್ತೋಗ್ತಾನೋ, ಇಷ್ಟು ಸೀಕ್ವೆನ್ಸ್ಗಳು ಇದರಲ್ಲಿ ನಡೆದಿರ್ತಕ್ಕಂಥದ್ದು ನನ್ನ ಲೆಕ್ಕದಲ್ಲಿ ಒಂದು ಒಂದು
ಓಕೆ okay sir sir ಸರ್ ನನ್ನ ನನ್ನ ಪಾಯಿಂಟ್ ಇಲ್ಲಿ ನೋಡಿ ಸರ್, ಈಗ ನಿನ್ನೆವರೆಗೂ ಹದಿಮೂರು ಜನ ಅಂತೆ ಅಂತ ಮಾಹಿತಿ, ಈಗ ಹದಿನೇಳು ಜನ ಇದ್ದಾರಂತೆ ಅಂತ ಒಂದು ಮಾಹಿತಿ. ಈಗ ಕೋರ್ಟ್ ಮುಂದೆ ಆಗಲಿ ಪೊಲೀಸರಿಗಾಗಲಿ ಒಂದು ಸವಾಲು ಬರುತ್ತೆ. ನಾವು ಹಿಂದೆ ಎಲ್ಲ ಕೇಳ್ತಾ ಇದ್ವಿ ಸರ್, ಈಗ ಗೊತ್ತಿಲ್ಲ ಏನು ತಿದ್ದುಪಡಿ ಆಗಿದೆ ನನಗೆ ಗೊತ್ತಿಲ್ಲ. ತುಂಬ ಜನ ಹಿಡ್ಕೊಂಡು ಒಬ್ಬನ ಹೊಡೆದು ಸಾಯಿಸ್ಬಿಟ್ರದೆ ದೊಂಬಿ ಕೇಸ್ ಕಂಡ್ಬಿಡೋ, ಏನು ಹೇಳಿ ದೊಂಬಿ, ಇದು ದೊಂಬಿನಾ?
ಎಲ್ಲ ಈಗ ಪ್ರಾರಂಭ ಈಗ ಅದೇನೆ ಅಲ್ಲ, one forty two, one forty seven, one forty eight read with one forty nine ಹಾಕೊಂಡಿರ್ಬೇಕಾದಾಗ್ಲೇ ಇದು common intention and unlawful activities ಅಂತ along with three nought one two nought one ಬಂದ್ಬಿಟ್ಟಿದೆ ಇದರಲ್ಲಿ.
ಹಾಂ ಹ್ಞೂ ಓಕೆ
ಅಂದರೆ ಸಾಕ್ಷಿನಾಶ ಟೂ not one murder ಅದು, ಇನ್ನು ಉಳಿದಿದ್ದೆಲ್ಲ ಅನ್ಲಾಫುಲ್ ಅಸೆಂಬ್ಲಿ.
ಹ್ಞೂ ಹ್ಞೂ
ಒಂದು ಆಬ್ಜೆಕ್ಟ್ನ ಕಾಮನ್ ಆಬ್ಜೆಕ್ಟ್ನ ಇವರು ಕಾಮನ್ ಆಬ್ಜೆಕ್ಟ್ ಬಗ್ಗೆ ಹೌದೌದು ಕಾಮನ್ ಆಬ್ಜೆಕ್ಟ್ ಇವ್ರು ಏನು ಮಾಡಬೇಕು ಅನ್ನೋಂಥದ್ದು ಪೂರ್ಣ ನಾಲೆಡ್ಜಿಂದ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಒಳಗಡೆ ಬಂದ್ಬಿಡ್ತಾರೆ.
ಹ್ಞೂ ಕಾನೂನು ಬಾಹಿರ ಕೂಟ ಇದು ಒಂದು. ಹ್ಞೂ ಹ್ಞೂ ಕಾನ್ಸ್ಪಿರಸಿ. ಹ್ಞೂ ಹ್ಞೂ
ಹೌದು, ಇದು ಇದರೊಳಗಡೆ ಒನ್ ಫಾರ್ಟಿ ನೈನ್ ಮತ್ತು ಇವೆಲ್ಲ ಪೂರ್ಣ ಪ್ರಕ್ರಿಯೆ ಒಳಗಡೆ one forty nine read with ಬಂದ್ಬಿಡುತ್ತದು ಅನ್ಲಾಫುಲ್.
boss ಹೊಡಿಲಿಲ್ಲ, ಬಾ ಅಲ್ಲ ಸರ್, ಬಾಸ್ ಬಾಸ್ ಹೊಡಿಲಿಲ್ಲ, ನಾನೇ ಹೊಡೆದಿದ್ದು, ನಾನೇ ಸಾಯಿಸಿದ್ದು, ಬಾಸ್ ಮುಟ್ಲೇ ಇಲ್ಲ.
ಹೌದು, ಅದ್ರೊಳಗಡೆ ಅದು ಹೇಗೆ ಯಾ ಹೌದು ಯಾರೇ ಹಾಂ ಯಾರೇ ಹೊಡೀಲಿ ಯಾರೇ ಮುಟ್ಲಿ ಆ ಜಾಗದಲ್ಲಿರ್ತಕ್ಕಂಥವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದ್ದರೆ ಸಾಕು. ಅವನು ಎಡಗೈ ಎಳ್ಕೊಂಡಿದ್ದ, ಬಲಗೈ ಈ ಕಡೆ ಎಳ್ಕೊಂಡಿದ್ದ, ಈ ಕಡೆ ಹಗ್ಗ ಕಟ್ಕೊಂಡು ಎಳ್ಕೊಂಡಿದ್ದ, ಇನ್ನೊಬ್ಬ ಕತ್ತಿಡ್ಕೊಂಡಿದ್ದ, it is immaterial issue.
ನಾನು ಅವನಿಗೊಂದು ಕಪಾಳ ಕೊಡದೆ, ಕಪಾಳ ಕೊಡೆದ್ಬಿಟ್ಮೇಲೆ ಏಯ್ ಹಿಂಗೆಲ್ಲ ಮಾಡ್ಬೇಡ ಕಣೋ ಅಂತ ನಾನು ಬುದ್ಧಿ ಹೇಳ್ಬಿಟ್ಟು, ಏ ಊಟ ಕಳಿಸ್ರು ಅಂತ ನಾನು ಹೇಳ್ಬಿಟ್ಟು ಹೊರಟೋದೆ ಸರ್, ನನಗೆ ಗೊತ್ತಿಲ್ಲ ಬರೋ ಅಷ್ಟರಲ್ಲಿ ಏನೋ ಆಗೋಗಿದೆ.
ಹೌದು, ಅಲ್ಲಿ ವರ್ಷನ್ಗಳ ಮೇಲೆ ವರ್ಷನ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಅಂದರೆ ಒಳಗಡೆಗೆ ತನಿಖಾಧಿಕಾರಿ
ಹದಿನೇಳು ಜನ ಹದಿನೇಳು ದಿಕ್ಕಲ್ಲಿ ಮಾತಾಡ್ತಾರೆ. ಹ್ಞೂ
ಹೌದೌದು ಹದಿನೇಳು ಜನ ಹದಿನೇಳು ದಿಕ್ಕಲ್ಲೂ ಮಾತಾಡ್ತಾರೆ.
ಹ್ಞೂ
ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅದನ್ನ ಶೋಧಿಸುವಂಥ ಕೆಲಸದ ಐಯೋದಾಗಿರುತ್ತೆ, ಸತ್ಯವನ್ನು ಶೋಧಿಸ್ಬೇಕು ಅದರಲ್ಲಿ.
ಓಕೆ ಹ್ಞೂ
ಆಮೇಲೆ ನಾವು ಇದರಿಂದ ಯಾರಿಗೂ ಹೆದರ್ಕೋಬೇಕಾದಂಥದ್ದು ಇಲ್ಲ, ನ್ಯಾಯ ನ್ಯಾಯನೇ ಮಾಡಬೇಕಲ್ಲಿ ನಾವು ಕರೆಕ್ಟಾಗಿ.
ಹ್ಞೂ ಓಕೆ
ಈಗ ಅವನು ಕರ್ಕೊಬರ್ತಾನೆ, ಕರ್ಕೊಂಡು ಬಂದು ನೋಡಪ್ಪ ಅವ್ನು ಬೇಕು ಕಣೋ ಹುಡುಗ, ಯಾಕೋ ಒಂದು ಸ್ವಲ್ಪ ಒಂಚೂರು ಕರ್ಕೊಂಬರು, ನೀವು ಏನು ಮಾತಾಡಿದ್ರೆ ಕೇಳ್ತಾನಂತೆ, ನೀವು ಹೇಳಿದ್ರೆ ಬರ್ತಾನಂತೆ, ಕರಿಯೋ ಅಂತ ನೀವು ಕರ್ ನೀವು ನೀವು ಫೋನ್ ಹೊಡೆದು ಕರೆದು ಬಿಡ್ತೀರಿ.
ಹ್ಞೂ
ನಿಮ್ಮ ಪಾರ್ಟ್ ಮುಗ್ದೋಯ್ತು.
ಹ್ಞೂ ಹ್ಞೂ
ನಿಮ್ಮನ್ನು ತೊಗೊಂಡು ಬಂದು ಕರ್ ನೀವು ಅಷ್ಟೇ ಮಾಡಿರೋದು, ಇನ್ನೇನು ಬೇರೆ ನಿಮ್ಗೆ ಏನೂ ಗೊತ್ತಿಲ್ಲ.
ಹ್ಞೂ
ಕರ್ಕೊಬಂದ್ರಿ ಅವ್ನಿಗೆ ಹೌದಾ ನೋಡಿ ಇದ್ದೀನಿ ಅಂತ ನೀವು ಹೊಟ್ಟೋಗ್ತೀರಿ, ಬಟ್ ನೀವು ತಗಲಾಕೊಳ್ತೀರಿ.
ಹ್ಞೂ
ಅವಾಗ ಅದರಲ್ಲಿ ಒಳಗಡೆ ಕಾಮನ್ ಇಂಟೆನ್ಷನ್ ಒಳಗಡೆ ನೀವು ಬರಬಾರ್ದು ಅಂತ ಅಂದರೆ ಮರ್ಡರ್ ಸಂಬಂಧಪಟ್ಟಂಥದ್ದು ನಿಮ್ದು ಆ್ಯಕ್ಟ್ ಅಲ್ಲ, ಅದು ನಿಮ್ಗೆ ಗೊತ್ತಿಲ್ಲ.
ಓಕೆ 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 ಹ್ಞೂ
ಅದನ್ನು ಸೆಗ್ರಿಗೇಟ್ ಮಾಡ್ತಕ್ಕಂಥದ್ದು ಇನ್ವೆಸ್ಟಿಗೇಷನ್ ಆಫೀಸರ್ದು. ನಿಮ್ಮ ಪಾರ್ಟ್ ಒಳಗಡೆ ನಿಮ್ಮನ್ನೂ ತೊಗೊಂಡು ಎಳ್ಕೊಂಡು ತೊಗೊಂಡು ಬಂದ್ಬಿಟ್ಟು ನಾನು ಮರ್ಡರ್ ಕೇಳ ಮರ್ಡರ್ಗೆ ಸೇರಿಸ್ಬಿಟ್ರೆ ಅದಕ್ಕೂ ಜಸ್ಟಿಸು ನ್ಯಾಯ ಕೊಟ್ಟಂಗಾಗಲ್ಲ.
ಓಕೆ ಹ್ಞೂ
ಸಾವಿರ ಜನ ಸಾವಿರ ಮಾತಾಡಲಿ ನಮ್ಮನ್ನ, ಸಾವಿರ ಜನ ನಾವು ದುಡ್ಡು ತಿಂದೀರಿ ನೀವು ಅವ್ನು ಬಿಟ್ಬಿಡ್ರಿ ಅಂತ ಹೇಳಿ ನನ್ನ ಕಾನ್ಸಿಯಸ್ ಪರ್ಮಿಟ್ ಆಗೋದು ಹೊರತು ನಾನು ನಾನು ಸರಿಯಾಗಿ ನೂರಕ್ಕೆ ನೂರಷ್ಟು ಸರಿ ಮಾಡ್ತಾಯಿದ್ದೀನಿ ಇದರಲ್ಲಿ ಅಂತ ಅಂತ ನಿಮ್ಗೆ ನಿಮ್ಗೆ ಯಾವಾಗ ಅನ್ನಿಸ್ಬಿಡ್ತದೋ ಅದೇ ಪ್ರಕಾರ ಇವ ಮಾಡಬೇಕು.
ಹ್ಞೂ
ಅವನಿಗೊಬ್ಬನಿಗೇ ಜಗತ್ತಲ್ಲಿ ಡಿಸ್ಕ್ರಿಪ್ಷನ್ ಇರ್ತಕ್ಕಂಥದ್ದು. ಇದನ್ನು ಕನ್ವಿನ್ಸ್ ಮಾಡಿ ಇರ್ತಕ್ಕಂಥ ಸೀನಿಯರ್ ಆಫೀಸರ್ಗಳಿಗೆ ಈ ಥರ ಸರ್ ಸಿಚುಯೇಷನ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಪ್ಕೋತಾರೆ ಅವರು. ಇಲ್ಲ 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 ಹಂಗೆಲ್ಲ ಬೇಡ, ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಬಿಡಿ ಯಾವತ್ತೂ ಹೇಳಲ್ರು, ಎಂದೂ ಹೇಳಲ್ರು. ನಾವು ಏನಾದರೂ ಇದರಲ್ಲಿ ತಪ್ಪುಗಳು ಮಾಡಿದ್ರೆ ಮಾತ್ರ, ತಪ್ಪು ಮಾಡಿ ತಪ್ಪು ಹೇಳ್ಕೊಂಡು ಹೋದ್ರೆ ಮಾತ್ರ ಸೀನಿಯರ್ ಆಫೀಸರ್ಗಳು ಕೇಳ್ತಾರೆ.
ಕೇಳ್ಕೊಂಡು ಹೋದಾಗ ಹೌದು ಹಾಗೆ ಮಾಡ್ಬಿಡಿ ಅಂತ. ಬಟ್ ನಾವು ತಪ್ಪು ಹೇಳಬಾರ್ದು, ಸತ್ಯದಿಂದ ಯಾವತ್ತೂ ಬಿಡಬಾರ್ದು. ಸರ್ ಹಿಂಗಿದಾನೆ ಇಲ್ಲಿ ಕರ್ಕೊಬಂದು ಬಿಟ್ಟ, ಇಲ್ಲಿಗೆ ಆದ್ಮೇಲೆ ಇವನು ಗೊತ್ತಿಲ್ಲ, ನಾವು ಕರ್ಕೊಬಂದ್ಬಿಟ್ಟ, ಹೀಗೆ ಹಲವಾರು ಆಕ್ಟ್ ಇವ್ರದ್ದು.
ಸರ್ ಇಲ್ಲಿ ಇಲ್ಲಿ ಪವಿತ್ರ ಸರ್ ಪವಿತ್ರ ಎ ಒನ್ ಯಾಕೆ ಇಲ್ಲಿ ಅಂತ?
ಹೌದು, ಇದರಲ್ಲಿ ನೋಡಿ,
ಈಗ ನಾವು ಯೂಶುವಲಿ ಒಂದು murder case ಅಂದ ತಕ್ಷಣ ಚಾಕು ಚುಚ್ತವನೋ, ದೊಣ್ಣೆಲ್ ಹೊಡೆದವನೋ, ರಾಡಲ್ಲಿ ಹೊಡೆದವನೋ ಫಸ್ಟ್ ಏನೋ ಬರೆಯೋದು ನಾವು ಕೇಳಿದ್ದೀವಿ.
ಹೌದು
ಇಲ್ಲಿ ನನಗೆ ಹಿಂಗೊಂದು ಮೆಸೇಜ್ ಬಂದ್ಬಿಟ್ಟಿತ್ತು, ಒಂದು ಹಿಡ್ಕೊಂಡು ಬನ್ನಿ, ಕರ್ಕೊಂಡು ಬನ್ನಿ ಅಂದಾಗ ಆ ಕಾರಣಕ್ಕೇನೆ ಪವಿತ್ರ ಇಲ್ಲಿ ಎ ಒನ್ನ?
ಏನಾಗುತ್ತೆ ಸರ್ ಇದರಲ್ಲಿ ನೋಡಿ, ಒಂದು ಕೇಸು ಕಾಮಾಕ್ಷಿ ಪಾಳ್ಯದಲ್ಲಿ ರಿಜಿಸ್ಟರ್ ಆಯಿತು, three nought two two nought ಒನ್ಗೆ case register ಆಯಿತು.
ಹ್ಞೂ
ಒಂದು ಬಾಡಿ ಸಿಕ್ತು, ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ರು ಯಾರೋ, ಸರ್ ಹಿಂಗೆ ಒಂದು ಬಾಡಿ ಬಿದ್ದಿದೆ, ನಾಯಿ ಎಲ್ಲ ಕಚ್ಕೊಂಡು ತಿಂತಾ ಇದ್ದಾವೆ, ಬಾಡಿ ಬಿದ್ದಿದೆ ಅಂತ ಹೇಳಿದ ತಕ್ಷಣ ಏನು ಮಾಡ್ತಾರೆ ಪೊಲೀಸರು ಇಮಿಡಿಯೇಟಾಗಿ ಹೋಗ್ತಾರೆ. ಹೋದ ತಕ್ಷಣ ಏನು ಮಾಡ್ತಾರೆ, ಏ ಹಿಂಗೆ ಸಾರು ಇನ್ಸ್ಪೆಕ್ಟ್ರು ಅಲ್ಲಿ ಯಾರು ಇರಲ್ರು, ತಕ್ಷಣವೇ ಅವರು ಒಂದು ಅರ್ಧ ಗಂಟೆ ಒಳಗಡೆ ಬೇಗ ಬೇಗ ಮರ್ಡ್ರ್ ಅಂದರೆ ಅವರು ಸ್ನಾನನೂ ಮಾಡಲ್ಲ, ಬಂದ್ಬಿಡ್ತಾರೆ.
ಹ್ಞೂ
ತಕ್ಷಣ ಬಂದು ಏನು ಮಾಡ್ತಾರೆ, ಬಾಡಿನ ಅಲ್ಲಿ ಏನೇನಿತ್ತು ನೋಡ್ತಾರೆ, ಏನಾದರೂ ಅವನ ಅಡ್ರೆಸ್ ಸಿಗ್ತದಾ, ಇದೇನಾದರೂ ಇವ್ನು ಯಾರು ಅಂತ ಐಡೆಂಟಿಫೈ ಆಗಬೇಕಲ್ಲ.
ಹ್ಞೂ
ಅದಕ್ಕೆ ಮೊದಲು ಸ್ಟಾರ್ಟಿಂಗ್ ಪ್ರೋಸೆಸ್ಸೇ ನಾವು ಐಡೆಂಟಿಫೈ ಮಾಡೋಕ್ಕೆ ಹೋಗ್ತೀವಿ.
ಓಕೆ.
ಅವನ ಅಚ್ಚೆ ಇದೆಯಾ, ಈ ಬೇರೆ ಇನ್ನೇನಾರ ಇದೆಯಾ, ಮೊಬೈಲ್ ಏನಾರ ಇದೆಯಾ, ಸಣ್ಣ ಸಣ್ಣ ಏನಾದರೂ ಇಟ್ಕೊಂಡಿದ್ದಾರಾ, ಏನಾದರೂ ಒಂದು ಸಣ್ಣದೊಂದು ಇದೆಯಾ ಅನ್ನುವಂಥದ್ದು ನೋಡ್ತೀವಿ ನಾವು.
ಗುರುತು, ಮಚ್ಚೆ ಮಚ್ಚೆನೋ ಮೈ ಮೇಲೆ ಗುರುತು. ಹ್ಞೂ ಹ್ಞೂ
ನೋಡಿದ ತಕ್ಷಣವೇ ಅದರಲ್ಲಿ ಏನಾದರೂ ಅಕಸ್ಮಾತ್ ಆ್ಯಸ್ ಯೂಶುವಲ್ ಎಲ್ಲ ಇತ್ತು ಅಂದರೆ ಸಂಪೂರ್ಣವಾಗಿ ಈ ಥರ ಗಾಯಗಳು, ಸಣ್ಣ ಪುಟ್ಟ ಗಾಯಗಳು ಅದು ಇದು ಏನಾರು ಆದರೆ ನಮ್ಮವ್ರ ಹತ್ರ ಹೋದ ತಕ್ಷಣ ನೋಡಿದಾಗ ಸಾರ್ ಏನೋ ಕುಡ್ದಂಗೆ ಬಿದ್ದವನಂಗೆ ಕಾಣಿಸ್ತಾವನ್ ಸರ್ ಇವನು, ಎಲ್ಲೋ ಕುಡ್ಕೊಂಡು ತೂರಾಡ್ಕೊಂಡು ಬಂದು ಬಿದ್ದೋಗ್ಬಿಟ್ಟವನು ಸರ್ ಅಂತ ಅನ್ನುವಂಥದ್ರಲ್ಲೇ ನಮ್ಮೂರು ಸಾಮಾನ್ಯವಾಗಿ ಆ ಮರ್ಡರ್ ನೋಷನಲ್ಲಿ ನೋಡೋಕೆ ಹೋಗಲ್ರು, ಅವ್ರಿಗೆ ಹಂಗೆ ಕಾಣಿಸ್ತದೆ ಬಾಡಿ, ನಾನು ಹಂಗೆ ಅನ್ಕೊಂಡ್ರೆ ಹಂಗೆ ಕಾಣಿಸ್ತದೆ ಅಂತ ಅನ್ನಿಸ್ತದೆ ಸರ್, ನೀವು ಬಂದ್ಬಿಡಿ ಸರ್ ನೀವು ಒಂದು ಸಾರಿ ಅಂತ ಇನ್ಸ್ಪೆಕ್ಟರ್ ಕರೀತಾರೆ.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ correct correct I agree sir.
ಸಾಮಾನ್ಯವಾಗಿ ಹೇಳೋದೇ ಅದೇ ಥರನೇ, ಏಕ್ದಮ್ ಮರ್ಡ್ರಾಗೋಗ್ಬಿಟ್ಟಿದೆ ಸರ್ ಅಂತ ಹೇಳಲ್ರು.
ಹ್ಞೂ
ಇವನ್ ಆಕ್ಸಿಡೆಂಟ್ ರೋಡಲ್ಲಿ ಸತ್ತೋಗ್ಬಿಟ್ರು ಮರ್ಡರ್ಗಳಾಗ್ಬಿಟ್ಟಿದ್ರು ಹಂಗೆ ಹೇಳ್ತಾರೆ.
ಓಕೆ.
ಯಾಕೆಂದರೆ ಆ ಥರ ಕರೀತಾರೆ. ನಾವು ಹೋದ ತಕ್ಷಣ ಮೈ ಡಿಸ್ಕ್ರಿಷನ್, ಎಸ್ ಇದು ಹಿಂಗಾಗಿದೆಪ್ಪ ಮರ್ಡ್ರ್ ಇದು, ಅದಾದಮೇಲೆ ಜೋಬ್ ಹುಡುಕ್ತೀವಿ, ಏನು ಇಲ್ಲ ಅಂದರೆ ಏ ಸಮಥಿಂಗ್ is fishy, ಯಾರೋ ಏನಾರ ಹೊಡೆದ್ಬಿಟ್ಟು ತಂದು ಹಾಕಿರ್ಬೋದು ಆಗಿದೆ, ಗಾಯಗಳು ನೋಡ್ತೀವಿ.
ಗೈನ್ ಗೈನ್ಗೋಸ್ಕರ ಏನೋ ಪಡ್ಕೊಳ್ಬೇಕು.
ಆಮೇಲೆ ಪೂರ್ಣ ಗಾಯ ಏನಾಗಿದ್ದಾವೆ ಅಂತ ನಾನು ಅಯ್ಯೋ ಆಗಿದ್ದಂಥವು ನಾನು ಎಲ್ಲ ಗಾಯನೂ ಪ್ರತಿಯೊಂದು ನೋಡ್ಬೇಕು ನಾನು.
ಹ್ಞೂ
ಅಲ್ಲಿ ಪೋಸ್ಟ್ ಮಾರ್ಟಮ್ ಕಳಿಸಿ ನಾವು ಅಲ್ಲಿ ಪೋಸ್ಟ್ ಮಾರ್ಟಮ್ ಜಾಗದಲ್ಲಿ ನಾವು ಏನು ರಿಕ್ವೆಸ್ಟ್ ಮಾಡ್ತೀವಲ್ಲ ಅಲ್ಲಿ ನೋಡೋದು ಬೇರೆ, ಇಲ್ಲಿ ಮಾಡೋಕ್ಕೆ ಮೊದಲೇ ನಾವು ನೋಡ್ ನೋಡಬೇಕಲ್ಲ ಗಾಯಗಳನ್ನ.
ಪೋಸ್ಟ್ ಮಾರ್ಟಮ್ ಬಗ್ಗೆನೂ ಒಂದು ಮಾತಿದೆ ಸರ್, ಮೇಲ್ನೋಟಕ್ಕೆ ಕಾಣುವ ಗಾಯಗಳಿಗಿಂತ ಕಡಿಮೆ ಗಾಯ ಪೋಸ್ಟ್ ಮಾರ್ಟಮಲ್ಲಿ ತೋರ್ಸಂಗಿಲ್ಲ ಅಂತ.
ಹೌದು ಹೌದು.
ಎಷ್ಟೋ ಸಲ ಮೇಲ್ನೋಟಕ್ಕೆ ಹದಿನೈದು ಗಾಯ ಕಾಯಿಸ್ತಾ ಕಾಣಿಸ್ತಿದ್ರೆ ಅಲ್ಲಿ ಪೋಸ್ಟ್ ಮಾರ್ಟಮ್ ಹತ್ತು ಗಾಯ ಆಗಿತ್ತು, ಐದು ಗಾಯ ಆಗಿತ್ತು ಅಂದರೆ ಯಾಕೋ ಈ ಒಂದು ರಿಪೋರ್ಟಲ್ಲಿ ಸಮಸ್ಯೆ ಇದೆ ಅಂತಲೂ ಕೂಡ.
ಏನಾಗುತ್ತೆ ಸರ್, ನಾವು ತುಂಬ ಬಾಡಿಗಳು ನೋಡಿ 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 ಅಭ್ಯಾಸ ಆಗ್ಬಿಡ್ತದೆ.
ಓಕೆ.
ಆಮೇಲೆ ನಮಗೂ ಪೋಸ್ಟ್ ಮಾರ್ಟಮ್ ಮಾಡ್ತಕ್ಕಂಥ ಡಾಕ್ಟ್ರುಗಳಿಗೂ ಸಹ ಹಲವಾರು ಬಾರಿ ನಮಗೂ ಅವ್ರಿಗೂ ಅಗ್ಯುದ್ಧನೂ ನಡೀತದೆ.
ಹ್ಞೂ ಹ್ಞೂ
ಇದು ನಾವು ಒಂದೊಂದು ಸಾರಿ ಮರ್ಡ್ರು ಮಾಡೋಕ್ಕೆ ಮೊದಲೇ ಮರ್ಡ್ರು ಇದು ಅಂತ ಹೇಳ್ತೀವಿ.
ಓಕೆ,
ಆ ಮಟ್ಟಕ್ಕೆ ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತೀವಿ ಬಾಡಿ ನೋಡಿ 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 ನೋಡಿ.
ಕರೆಕ್ಟ್. ನೋಡಿದ ತಕ್ಷಣ. ಹ್ಞೂ
ಆಮೇಲೆ ಅವರು ಇಲ್ಲ ಇಲ್ಲ ಇದು ನನ್ನ ಲೆಕ್ಕದಿಲ್ಲ ಅದೆಲ್ಲ ಅಂತ ಪೋಸ್ಟ್ ಮಾರ್ಟಮ್ ಮಾಡೋದ್ಮೇಲೆ ಹೌದು ಅಂತ ಒಪ್ಕೋತಾರೆ.
ಹ್ಞೂ
ಆಮೇಲೆ ಕೆಲವಷ್ಟು ಟೈಮು ಇದು ನಾವು ಇದಲ್ಲ ಅಂತ ಹೇಳಿ ಯಾರು ಮರ್ಡ್ರಲ್ಲ ಅಂತ ಹೇಳಿ ಹೇಳ್ಬಿಡುವಂಥ ಐವಗಳು ಇದ್ದಾರೆ.
ಹ್ಞೂ
ಇದಲ್ಲ ಸರ್ ಮರ್ಡ್ರಲ್ಲ, ಇದು ಖಂಡಿತವಾಗ್ಲೂ ಇದು ಆಕ್ಸಿಡೆಂಟ್ ಆಗಿರೋದು, ಇದೆಲ್ಲ ಬರ್ತವೆ.
ಓಕೆ.
ಆವಾಗ post mortem is a mirror.
ಓಪನ್ ಬಾಡಿ ಓಪನ್ ಮಾಡ್ತಾ ಇದ್ದಂಗೆ ಯಾರೂ ಸುಳ್ಳು ಹೇಳುವಂಗಿಲ್ಲ.
ಕಾಣಿಸ್ಬಿಡುತ್ತೆ ಎಲ್ಲ ಕಾಣಿಸ್ತದೆ.
ಸರ್, ನೂರಕ್ಕೆ ನೂರಷ್ಟು ಈಗ ನೇಣಾಕೊಂಡಿರ್ತಾರೆ. ನೇಣಾಕೊಂಡಿದ್ದವರು ಅವರೇ ನೇಣಾಕೊಂಡವ್ರೇನು ಅಂತ ಒಳಗಡೆ ಬಿಚ್ಚಿದ ತಕ್ಷಣನೇ ನೂರಕ್ಕೆ ನೂರ ಡಿಜಿಟಲ್ ಸೈನ್ಸು ಅವ್ರ ವಿಡಿಯೋ ಕಾಣಿಸ್ಬಿಡ್ತದೆ ನಮಗೆ.
ಓಕೆ.
ಯಾರಾದರೂ ಒಡೆದೇನಾದರೂ ನೇತಾಕವ್ರೆ ಅಂತಂದರೆ ಸರ್, ಹಿಂದ್ಗಡೆ ಇರ್ತಕ್ಕಂಥ ಕಾರ್ಟಿಲೇಜ್ಗಳ ವ್ಯತ್ಯಾಸ ಇಲ್ಲಿ ಒಡೆದು ಸತ್ತರೆ ಅದು ಕೆಲವಷ್ಟು ಬದಲಾವಣೆಗಳತ್ತಾವ ಆಗಲ್ಲ.
ಸ್ಕ್ಯಾನ್ ಸ್ಕ್ಯಾನ್ ಮಾಡ್ದಂಗೆ ಅದು ಹೆಚ್ಚು ಕಡಿಮೆ. ಹ್ಞೂ ಹ್ಞೂ
ಹಂಗೆ ಬಾಡಿ ಮೇಲೆ ಸತ್ತಿರುವಂಥದ್ದು ಸಾಯಿಸಿರುವಂಥದ್ದನ್ನ ಈ ಜಗತ್ತಲ್ಲಿ ಯಾರೂ ಮಾಡೋಕ್ಕಾಗಲ್ಲ, ಯಾರೂ ಮಾಡೋಕ್ಕಾಗಲ್ಲ.
ಓಕೆ.
ಸತ್ತಿದ್ದಾನೆ ಅಂದರೆ ಅವ್ನು ಸತ್ತಿದ್ದಾನೆ ನ್ಯಾಚುರಲ್ ಆಗಿ, ಒಡೆದು ಸಾಯಿಸಿದ್ದಾನೆ, ಅದ್ರ ಗುರ್ತು ನೂರಕ್ಕೆ ನೂರಷ್ಟು ಇರ್ತವೆ.
ಓಕೆ.
ಸುಮ್ಮನೆ ಬೇರೆಯವರೆಲ್ಲ ಹೇಳ್ಬಿಡ್ಬೋದು, ಏನೇನೋ ಹೇಳ್ಬಿಡ್ಬೋದು, ಹಂಗೆಲ್ಲ ಇಲ್ಲ.
ಹ್ಞೂ
Body speaks everything truth.
ಹ್ಞೂ.